ಆ್ಯಂಡ್ ಆಲ್ಸೋ ಈ ಬಾರಿ ಸೀಸನ್ನ ಒಂದು ಸ್ಪೆಷಾಲಿಟಿ, 6ರಿಂದ 60 ವಯಸ್ಸಿನವರೆಗಿನ ಟ್ಯಾಲೆಂಟೆಡ್ ಸಿಂಗರ್ಸ್ನ ನಾವು ಅವಕಾಶ ಕೊಟ್ಟಿದೆ ಈ ವೇದಿಕೆ. ಸೊ ಯಾಕಂದರೆ ಟ್ಯಾಲೆಂಟ್ಗೆ ಯಾವುದೇ ರೀತಿಯ ವಯಸ್ಸಿನ ಅಡೆತಡೆಗಳು ಇರಬಾರ್ದು. So six at the age 6ರಿಂದ 60ವರೆಗೂ ಯಾರೇ ಟ್ಯಾಲೆಂಟೆಡ್ ಸಿಂಗರ್ಸ್ ಇದ್ದಲ್ಲಿ ಕೂಡ ಅವರೆಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲೇ ನಾವು 6 ಟು 60 ಆಗಿರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜನರಿಗೆ ಒಂದು ಸಣ್ಣ ಜವಾಬ್ದಾರಿ, ನೀವು ನೀವು ಆಯ್ಕೆ ಮಾಡಿ ಅಂತ ಹೇಳಿ ಕೊಡುವಂಥ ಒಂದು ಅವಕಾಶವನ್ನು ಈ ರೀತಿ ಕಲ್ಪಿಸ್ಕೊಟ್ವಿ ನಾವು. ಟು ಬಿ ಆನೆಸ್ಟ್ ಸರ್, ಸ್ಟಾರ್ಟಿಂಗಲ್ಲಿ ಅದೊಂದು ದೊಡ್ಡ ಜವಾಬ್ದಾರಿ ಇತ್ತು. ಬಟ್ ಆ ಜವಾಬ್ದಾರಿನ ಕೂಡ ಅಷ್ಟು ಕಂಫರ್ಟೇಬಲ್ ಝೋನಲ್ಲಿ ಕರ್ಕೊಂಬಂದಿದೆ ನಮ್ಮ ಮೂರು ಜನ ಜಡ್ಜಸ್. ಇವತ್ತು ಅವ್ರ ಮೂರು ಜನ ಮ್ಯೂಸಿಕ್ ಇಂಡಸ್ಟ್ರಿಲಿ ಎಷ್ಟು ದೊಡ್ಡ ಲೆಜೆಂಡ್ಸ್, ಆ ಸೋಫಾದಲ್ಲಿ ನನ್ನ ಪಕ್ಕದಲ್ಲಿ ಕೂರಿಸ್ಕೊಂಡಿದ್ದಾರೆ ಅಂದರೆ ಅದು ನನಗೆ ಅವ್ರು ಕೊಟ್ಟಿರುವಂಥ ಒಂದು comfort. So thank you so much to all three judges. ನಿಜವಾಗ್ಲೂ they're more like a family, sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.